ನಮಸ್ತೆ ಸ್ನೇಹಿತರೆ, ನಿನ್ನೆ ನಾವು ಟೊಮೆಟೊ ಕಥೆಯ ಮುಖಾಂತರ ಜೀವನದಲ್ಲಿ ಒಂದೇ ಒಂದು ವಿಷಯ ನೆಗೆಟಿವ್ ಬಂದಾಗ ಎಲ್ಲ ನಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ವಿಚಾರಗಳೆಲ್ಲ ಯಾವ ರೀತಿ ನೆಗೆಟಿವ್ ಆಗ್ತಾವಂತ ನಿನ್ನೆ ನಾವು ಈ ಟೊಮೆಟೊ ಸ್ಟೋರಿ ಅನ್ನುವ ಒಂದು ಕಥೆಯ ಮುಖಾಂತರ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈಗ ಅದೇ ಟೊಮೆಟೊದಂದ್ರೆ ಅಂತಂದ್ರೆ ಈಗ ಕೊಳೆತಂಥ ಎಲ್ಲ ಟೊಮೆಟೊಗಳಿಂದ ಒಬ್ಬ ವ್ಯಕ್ತಿ ಸಕ್ಸಸ್ಸನ್ನು ಹೊಂದ್ತಾನ ಅಂತಂದ್ರೆ ನೆಗೆಟಿವ್ ವಿಚಾರಗಳು ಎಷ್ಟಿರ್ತಾವೋ ಅಂಥ ನೆಗೆಟಿವ್ಗಳಿಂದಲೇ ಪಾಸಿಟಿವ್ ಮಾಡ್ಕೊಳ್ಳೋಂಥ ಜನನೂ ಈ ಜಗತ್ತಿನಲ್ಲಿ ಅದಾರ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಥವಾ ನಿದರ್ಶನವಾಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ಟೊಮೆಟೊ ಅನ್ನೋದು ನಿನ್ನೆ ಹೇಳ್ದಂಗೆ ಎಲ್ಲ ಕೊಳೆತಂಥ ಟೊಮೆಟೊಗಳೆಲ್ಲ ಒಬ್ಬ ರೈತನ ಹೊಲದಲ್ಲಿರ್ತಕ್ಕಂಥ ಎಲ್ಲ ಟೊಮೆಟೊಗಳು ಕೊಳೆತು, ಎಲ್ಲ ಬೂಟ್ಗಳಿರ್ತಕ್ಕಂಥ ಟೊಮೆಟೊಗಳು ಕೊಳೆತಾಗ ಆತ ಏನು ಮಾಡಿದಪ್ಪ ಅಂತಂದರೆ ಕೊಳೆತಂಥ ಎಲ್ಲ ಟೊಮೆಟೊಗಳನ್ನು ಕೂಡ ಹಾಕಿದ. ಕೂಡ ಹಾಕಿ ಅವುಗಳಿಗೆ ಕೆಲವೊಂದಿಷ್ಟು ಪ್ರೊಸೆಸರ್ಗಳನ್ನು ಮಾಡಿದ. ಅಂತಂದ್ರೆ ಒಂದು ಸಾವಯವ ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ಪ್ರಯತ್ನ ಮಾಡಿದ. ಸಾವಯವ ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ಬೇಕಾದಂತಹ ವಸ್ತುಗಳು ಏನೇನು, ಯಾವ ರೀತಿ ತಯಾರಿಸಬೇಕು, ಹೇಗೆ ತಯಾರಿಸಬೇಕು ಅಂತ ಅವನು ಕೆಲವು ಕಡೆ ತಿಳಿದಂಥ ನುರಿತವರಿಂದ ತಿಳಿದುಕೊಂಡಾಗ ಕೆಲವೊಂದಿಷ್ಟು ಮೊಟ್ಟೆಗಳು, ಬಾಳೆಹಣ್ಣು ಮತ್ತು ಇನ್ನುಳಿದ ರೈತರ ಹೊಲಗಳಲ್ಲಿರ್ತಕ್ಕಂಥ ಕಸಕಡ್ಡಿ ತ್ಯಾಜ್ಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದಂಥ ಒಂದು ರಸಾಯನವನ್ನು ಆತ ತಯಾರಿಸಿದ. ಆ ರಸಾಯನವನ್ನು ಹೊಲಕ್ಕೆ ಹಾಕಿದರೆ ಭೂಮಿಯು ಬಹಳಷ್ಟು ಅದ್ಭುತವಾಗಿ ಬೆಳೆಯುತ್ತದೆ ಎನ್ನುವುದು ಅವನಿಗೆ ತಿಳಿದಿತ್ತು. ಅದನ್ನೇ ಒಂದು ಒಳ್ಳೆಯ ಉಪಾಯವನ್ನಾಗಿ ಇಟ್ಟುಕೊಂಡು ಆತ ಆ ಗೊಬ್ಬರವನ್ನೇ ಮಾರಿಕೊಂಡು ರೈತರಿಗೆ ಮಾರಿ ಭೂಮಿಗೆ ಬೇಕಾದಂಥ ಪೋಷಕಾಂಶಗಳು ಇವೆ ಅಂತ ಹೇಳಿ ಎಲ್ಲರಿಗೂ ಅದರ ಬಗ್ಗೆ ಒಂದಿಷ್ಟು ಮನವರಿಕೆಯನ್ನು ನೀಡಿದಾಗ ಎಲ್ಲ ಜನರು ಅವನಲ್ಲಿಯೇ ಸಾವಯವ ಗೊಬ್ಬರವನ್ನು ತೆಗೆದುಕೊಳ್ಳಲಿಕ್ಕೆ ಶುರು ಮಾಡಿದರು. ಆಗ ಆತ ಅದ್ಭುತವಾಗಿ ಹಣವನ್ನು ಗಳಿಸಿದ, ತನ್ನ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿದ ಎನ್ನುವುದಕ್ಕೆ ಇದೊಂದು ನಿರ್ದೇಶನವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾವಿಲ್ಲಿ ತಿಳ್ಕೊಳ್ಬೇಕಾದಂಥ ಒಂದು ವಿಷಯ ಏನಪ್ಪ ಅಂತಂದ್ರೆ, ನಾವು ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ವಿಚಾರಗಳನ್ನು ಈ ಕೊಳೆತಂತಹ ಟೊಮೆಟೊ ಯಾವ ರೀತಿ ನೆಗೆಟಿವ್ ಅಂತ ತಿಳ್ಕೊಂಡ್ರೆ, ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ನಮ್ಮಲ್ಲಿರ್ತಕ್ಕಂತಹ ನೆಗೆಟಿವ್ ವಿಚಾರಗಳನ್ನು ಅಥವಾ ನಮ್ಮ ಬಗ್ಗೆ ಬೇರೆ ಯಾರೋ ಒಬ್ಬರು ಏನೋ ಒಂದು ನೆಗೆಟಿವ್ ಆಗಿ ಮಾತಾಡಿದರು ಅಂತ ತಿಳ್ಕೊಂಡು ಅವರನ್ನು ಬೈಯೋದ್ರ ಬದಲಾಗಿ ಅವರು ನಮಗೆ ಏನು ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ವಿಚಾರದ ಬಗ್ಗೆ ಅರಿತುಕೊಂಡಾಗ ಅಲ್ಲಿ ಯಾವುದೋ ಒಂದು ಪ್ಲಸ್ ಪಾಯಿಂಟ್ ಅನ್ನೋದು ಸಿಕ್ಕೇ ಸಿಗ್ತದೆ. ಆ ಪ್ಲಸ್ ಪಾಯಿಂಟನ್ನು ಹಿಡ್ಕೊಂಡು ಹೋದಾಗ ನಾವು ಯಶಸ್ಸು, ಸಕ್ಸಸ್ ಅನ್ನೋದು ನಮ್ಗೆ ಸಿಗಲಿಕ್ಕೆ ಸಾಧ್ಯವಿದೆ ಸ್ನೇಹಿತರೆ. ಆದ್ದರಿಂದ ಸ್ನೇಹಿತರೆ, ನಾವು ಯಾವುದೇ ವೃತ್ತಿಯಲ್ಲಿರಲಿ, ಆ ವೃತ್ತಿಗೆ ಒಂದು ಒಳ್ಳೆಯ ಸಕ್ಸಸ್ ಅನ್ನೋದು ಇದ್ದೇ ಇರ್ತದೆ. ಆ ವೃತ್ತಿಯಲ್ಲಿಯೇ ನಾವು ಮುಂದೆ ಸಾಗಬೇಕಾಗಿರ್ತದೆ. ಆದ್ದರಿಂದ ಅದರಲ್ಲಿರ್ತಕ್ಕಂತಹ ನೆಗೆಟಿವ್ ವಿಚಾರಗಳನ್ನು ತಿಳ್ಕೊಂಡು ಅವುಗಳನ್ನೇ ಪ್ಲಸ್ ಪಾಯಿಂಟಾಗಿ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯವಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.